ನಮೋ ಅರಿಹಂತಾಣಂ ನಮೋ ಸಿದ್ಧಾಣಂ ನಮೋ ಆಯರ್ಯಾಣಂ ನಮೋ ಉವಚ್ಛಾಯಾಣಂ ನಮೋ ಲೋಯೇ ಸವ್ವಸಾಹುಣಂ.
ಪಶ್ಚಿಮ ಘಟ್ಟಗಳ ಪರ್ವತ ಶ್ರೇಣಿಗಳಲ್ಲಿ ಬರುವ ನಿತ್ಯ ಹರಿದ್ವರ್ಣ ಕಾಡುಗಳ ನಡುವೆ ಇರುವ ಸುಂದರ ತಾಣ ಹೊರನಾಡು. ಈ ಸ್ಥಳವು ನಾಡಿನ ಪ್ರಮುಖ ಯಾತ್ರಾ ಸ್ಥಳವಾಗಿ ಭಕ್ತರ ಶ್ರದ್ಧಾ ಕೇಂದ್ರವಾಗಿ ಗುರುತಿಸಿಕೊಂಡಿದೆ. ಇಂತಹ ಹೊರನಾಡು ಐತಿಹಾಸಿಕವಾಗಿ ತನ್ನದೇ ಆದ ವಿಶಿಷ್ಟ ಮಹತ್ವ ಪಡೆದ ಗ್ರಾಮವಾಗಿತ್ತು. ಈ ಹೊರನಾಡಿನ ಪ್ರಮುಖ ಮನೆತನಗಳಲ್ಲಿ ಒಂದು ಅತ್ತಿಗೆರೆ. ಈ ಮನೆತನವು ಅತ್ಯಂತ ಶ್ರೀಮಂತಿಕೆಯ ಮನೆತನವಾಗಿತ್ತು. ಶ್ರೀಮಂತಿಕೆ ಎಷ್ಟಿತ್ತು ಎಂದರೆ ಹೆಡಿಗೆಗಟ್ಟಲೆ ಚಿನ್ನಾಭರಣಗಳು, ಸೇರುಗಟ್ಟಲೆ ಉಂಗುರ ಹೊಂದಿದ್ದ ಈ ಭಾಗದ ಏಕೈಕ ಮನೆತನ ಈ ಅತ್ತಿಗೆರೆ ಆಗಿತ್ತು. ಹೊರನಾಡಿನ ಎಲ್ಲ ಧಾರ್ಮಿಕ ಕೇಂದ್ರಗಳಿಗೆ ವಿಶಿಷ್ಟ ರೀತಿಯಲ್ಲಿ ದಾನ ನೀಡಿದವರು ಈ ಮನೆತನದ ಹಿರಿಯರು. ಪ್ರಮುಖವಾಗಿ ಅತ್ತಿಗೆರೆ ಸಾಹುಕಾರ ಜಿನ್ನಪ್ಪಯ್ಯನವರು ಎಕರೆಗಟ್ಟಲೆ ಭೂದಾನವನ್ನು ಕೂಡ ನೀಡಿದ್ದರು. ಅಲ್ಲದೆ ಹೊರನಾಡಿನ ಗ್ರಾಮದ ಹೊಸದೇವರ ಚಾವಡಿಯನ್ನು ನವನಿರ್ಮಾಣಗೊಳಿಸಿ ಜೀರ್ಣೋದ್ಧಾರಗೊಳಿಸಿದ್ದರು. ಈ ಸಾಹುಕಾರ ಜಿನ್ನಪ್ಪಯ್ಯ ಮತ್ತು ಸಾಹುಕಾರ ಪದ್ಮಾವತಿ ಅಮ್ಮನವರ ಸುಪುತ್ರ ಶ್ರೀಯುತ ನಾಗರಾಜಯ್ಯ ಮತ್ತು ಸಾಂಪ್ರದಾಯಿಕ ಸಾಧ್ವಿ ಶ್ರೀಮತಿ ರಾಜಮತಿ ಅಮ್ಮನವರ ಏಳು ಮಕ್ಕಳ ಪೈಕಿ ಹಿರಿಯರಾದವರು ಮತ್ತು ನಾಡಿನಾದ್ಯಂತ ಜನಸಾಮಾನ್ಯರಲ್ಲೂ ಜಿನಧರ್ಮದ ಜಾಗೃತಿಗೊಳಿಸಿದವರು ಮತ್ತು ಜಿನಪೂಜೆ ಮಾಡುವ ವಿಧಿಯನ್ನು ತಿಳಿಸಿಕೊಟ್ಟ ಶ್ರೀಯುತ ಜಿನರಾಜಯ್ಯ ಮತ್ತು ಮಲೆನಾಡು ಭಾಗದ ಹೆಸರಾಂತ ಅಗರ್ಭ ಶ್ರೀಮಂತ ಜೈನ ಮನೆತನವಾದ ಭರ್ಗಲ್ ಮನೆತನದ ಖ್ಯಾತನಾಮರಾದ ಶ್ರೀಯುತ ಕುಮಾರಯ್ಯ ಮತ್ತು ಜಿನಧರ್ಮದ ಬಗ್ಗೆ ವಿಶೇಷ ಶ್ರದ್ಧೆಯುಳ್ಳ ಶ್ರೀಮತಿ ಐರಾವತಿ ಅಮ್ಮ ಅವರ ಹಿರಿಯ ಸುಪುತ್ರಿ, ತಾಯಿಯಂತೆ ಧರ್ಮಶ್ರದ್ಧೆಯುಳ್ಳ ಶ್ರೀಮತಿ ಸಚಿದೇವಿಯಮ್ಮ. ಈ ಅತ್ತಿಗೆರೆ ಜಿನರಾಜಯ್ಯ ಮತ್ತು ಸಚಿದೇವಿ ಅಮ್ಮ ದಂಪತಿಗಳ ಸುಗರ್ಭದಲ್ಲಿ ದಿನಾಂಕ ನಾಲ್ಕು ಹನ್ನೊಂದು ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಭರ್ಗಲ್ ಮನೆಯಲ್ಲಿ ಜನಿಸಿದ ಪುತ್ರ ರತ್ನವೇ ಎ ಜೆ ರತ್ನವರ್ಮ. ಎಳವೆಯಲ್ಲಿ ತುಂಟಾಟದ ಪುಂಡನಾಗಿದ್ದ ರತ್ನವರ್ಮ ತನ್ನ ಬಾಲ್ಯವನ್ನು ಅತ್ಯಂತ ಶ್ರೀಮಂತಿಕೆಯಲ್ಲಿ ಬಂಗಾರದ ಒಡವೆಗಳನ್ನೇ ಆಟಿಕೆಯಾಗಿ ಬಳಸಿಕೊಂಡು ಹೊರನಾಡು ಮತ್ತು ಭರ್ಗಲ್ ಮನೆಯಲ್ಲಿ ಕಳೆದರು. ನಂತರ ತನ್ನ ಪ್ರಾಥಮಿಕ ಶಿಕ್ಷಣವನ್ನು ಹೊರನಾಡಿನ ಸರ್ಕಾರಿ ಶಾಲೆಯಲ್ಲಿ ಪೂರೈಸಿ ಪ್ರೌಢ ಶಿಕ್ಷಣಕ್ಕಾಗಿ ವಿಶ್ವವಿಖ್ಯಾತ ಜೈನ ಕ್ಷೇತ್ರವಾದ ಶ್ರವಣಬೆಳಗೊಳದ ಛಾತ್ರಾಶ್ರಮವನ್ನು ಆಶ್ರಯಿಸಿದರು. ಅಲ್ಲಿ ಲೌಕಿಕ ಮತ್ತು ಧಾರ್ಮಿಕ ಶಿಕ್ಷಣವನ್ನು ಪಡೆದು ತನ್ನ ಬದುಕಿನಲ್ಲಿ ಧರ್ಮಶ್ರದ್ಧೆಯ ಅಡಿಪಾಯವನ್ನು ಹಾಕಿಕೊಂಡರು. ಶ್ರವಣಬೆಳಗೊಳದಿಂದ ಓದು ಮುಗಿಸಿ ಮನೆಗೆ ಬಂದ ರತ್ನವರ್ಮರಿಗೆ ತನ್ನ ಜೀವನದಲ್ಲಿ ತನ್ನ ಮನೆತನದ ಶ್ರೀಮಂತಿಕೆಯ ಇಳಿಮುಖವನ್ನು ಕಾಣುವ ಕಾಲ ಬಂದೊದಗುತ್ತದೆ. ಅದರ ಪರಿಣಾಮವಾಗಿ ತನ್ನದೇ ಆದ ಅತ್ತಿಗೆರೆ ಮನೆತನದ ಭಾಗವಾಗಿದ್ದ ಹುಣಸೆಕೊಪ್ಪದ ಮನೆಯಿಂದ ಕಳಸದ ಕಾಳಿಕೆರೆ ಎಂಬಲ್ಲಿಗೆ ಜಿನರಾಜಯ್ಯ ಅವರ ಕುಟುಂಬ ಸ್ಥಳಾಂತರಗೊಳ್ಳುತ್ತದೆ. ರತ್ನವರ್ಮ ಅವರು ಜೀವನೋಪಾಯಕ್ಕಾಗಿ ಉದ್ಯೋಗ ಅರಸಿಕೊಂಡು ಬೆಂಗಳೂರು ನಗರಕ್ಕೆ ತೆರಳುತ್ತಾರೆ. ಅಲ್ಲಿಯ ರಾಜಮಹಲ್ ಹೋಟೆಲ್ನಲ್ಲಿ ಸ್ವಲ್ಪ ಕಾಲ ರಿಸೆಪ್ಷನಿಸ್ಟ್ ಆಗಿ ಉದ್ಯೋಗ ಮಾಡುತ್ತಾರೆ. ನಂತರ ಅಲ್ಲಿಯೇ ಚಲನಚಿತ್ರರಂಗದ ಪದ್ಮಶ್ರೀ ಪಿಕ್ಚರ್ಸ್ನಲ್ಲಿ ನೌಕರರಾಗಿ ಉದ್ಯೋಗ ಮಾಡುತ್ತಾರೆ. ನಗರ ಜೀವನದಿಂದ ಬೇಸತ್ತು ತನ್ನ ಊರಿಗೆ ಮರಳಿದ ರತ್ನವರ್ಮ ಅಥವಾ ಎಲ್ಲರ ಪ್ರೀತಿಯ ಅಣ್ಣಯ್ಯ ತನ್ನ ತಂದೆ ಕುದುರೆಮುಖದ ಸಿಂಗ್ಸಾರ್ನಲ್ಲಿ ನಡೆಸುತ್ತಿದ್ದ ಹಾಲಿನ ವ್ಯಾಪಾರದಲ್ಲಿ ಕೈಜೋಡಿಸಿದರು. ಈ ವ್ಯಾಪಾರವೂ ಕೂಡ ಕೈಹತ್ತದೆ ಮುಂದೆ ಕಳಸದಲ್ಲಿ ರತ್ನತ್ರಯ ಎಂಬ ಕ್ಯಾಂಟೀನನ್ನು ತೆರೆಯುತ್ತಾರೆ. ಈ ವ್ಯಾಪಾರದಲ್ಲಿಯೂ ಕೈ ಸುಟ್ಟುಕೊಂಡ ಅಣ್ಣಯ್ಯ ಕುಟುಂಬ ಮತ್ತೆ ಕಳಸದಲ್ಲಿ ಅನ್ನಪೂರ್ಣ ಎಂಬ ಊಟದ ಮೆಸ್ಸನ್ನು ತೆರೆಯುತ್ತಾರೆ. ಇಲ್ಲಿ ವ್ಯಾಪಾರ ಚೆನ್ನಾಗಿ ನಡೆದರೂ ಸೋಲಿನ ಬಲವೇ ಮೇಲಾಗಿ ಸಂಪಾದನೆ ಶೂನ್ಯವಾಗುತ್ತಿತ್ತು. ಹೀಗೆ ಹಲವು ಸ್ವಂತ ಉದ್ಯಮ ನಡೆಸಿದರೂ ಸಾಧನೆ ವ್ಯರ್ಥವಾಗುತ್ತಿತ್ತು. ಸ್ವಂತ ಉದ್ಯೋಗವೇ ಬೇಡ ಎಂದು ತೀರ್ಮಾನಿಸಿ ಮುಂದಕ್ಕೆ ತೋಟದ ಕೆಲಸಕ್ಕೆ ಹಾಗೂ ಪೆಟ್ರೋಲ್ ಬಂಕಿನಲ್ಲಿ ಕೂಡ ಅಣ್ಣಯ್ಯ ಕೆಲಸ ಮಾಡುತ್ತಾರೆ. ಹೀಗೆ ಕಳಸ ಸಂಸ್ಥೆಯಲ್ಲಿ ಇನ್ನೊಬ್ಬರ ಕೈ ಕೆಳಗೆ ಕೆಲಸ ಮಾಡಿ ದುಡಿಯುತ್ತಾರೆ. ಇಷ್ಟೆಲ್ಲ ಕಷ್ಟ ಕಾರ್ಪಣ್ಯಗಳು ರತ್ನವರ್ಮ ಅವರ ಜೀವನದ ಯುವ ಅವಸ್ಥೆಯಲ್ಲೇ ಬಂದರೂ ಯಾವುದೇ ದುಶ್ಚಟಕ್ಕೆ ಬಲಿಯಾಗದೆ ಜೈನ ಧರ್ಮ ಹೇಳಿದ ಶ್ರಾವಕರ ನಿತ್ಯ ಕರ್ತವ್ಯಗಳಾದ ಜಪ ಅನುಷ್ಠಾನಗಳನ್ನು ಎಂದೆಂದೂ ಮರೆಯದೆ ಚಾಚು ತಪ್ಪದೆ ನಡೆಸುತ್ತಿದ್ದರು. ಇದರ ಪ್ರಭಾವವೋ ಅಥವಾ ಪೂರ್ವಭವದ ಪುಣ್ಯೋದಯದಿಂದಲೋ ಜೀವನದಲ್ಲಿ ಹೊಸ ಬೆಳಕೊಂದು ಮೂಡಲು ಪ್ರಾರಂಭವಾಗುತ್ತದೆ. ಅದಕ್ಕೆ ನಿಮಿತ್ತ ಎಂಬಂತೆ ಸಂಸೆ ಅಮ್ಮನವರ ಬಸದಿಯ ಪುನಃ ಪ್ರತಿಷ್ಠಾಪನಾ ಸಂದರ್ಭದಲ್ಲಿ ಅನನ್ಯ ಭಕ್ತಿಯಿಂದ ಮನಸ್ಪೂರ್ವಕವಾಗಿ ದೇವಿಯಲ್ಲಿ ವಿಶೇಷ ಪ್ರಾರ್ಥನೆಯನ್ನು ಮಾಡುತ್ತಾರೆ. ತನ್ನ ಎಲ್ಲ ಕಷ್ಟ ಕಾರ್ಪಣ್ಯಗಳು ತೊಲಗಿ ಸ್ವಂತ ಉದ್ಯಮ ಕೈ ಹಿಡಿಯುವಂತೆ ಅನುಗ್ರಹಿಸು ಎಂದು ದೇವಿಯಲ್ಲಿ ಅನನ್ಯ ಭಕ್ತಿಯಿಂದ ಬೇಡಿಕೊಳ್ಳುತ್ತಾರೆ. ಸಂಸೆಯ ಮಹಾಮಾತೆ ವರಮಹಾಲಕ್ಷ್ಮಿಯೇ ಅನುಗ್ರಹಿಸಿದಳು ಎಂಬಂತೆ ಪ್ರಾರ್ಥನೆ ಸಲ್ಲಿಸಿ ಒಂದೇ ಒಂದು ತಿಂಗಳಿನಲ್ಲಿ ವರಮಹಾಲಕ್ಷ್ಮಿ ಕಾಫಿ ವರ್ಕ್ಸ್ ಎಂಬ ಸ್ವಂತ ಉದ್ಯಮವನ್ನು ರತ್ನವರ್ಮ ಪ್ರಾರಂಭಿಸುತ್ತಾರೆ. ಈ ಮಧ್ಯದಲ್ಲಿಯೇ ಬಲಿಗೆಯ ಪ್ರಮುಖ ಮನೆತನಗಳಲ್ಲಿ ಒಂದಾದ ಅತ್ತಿಕೊಂಡ ಮನೆತನದ ಗುಡಿ ಅಗಡಿಯ ಧರ್ಮಾನುರಾಗಿ ಪ್ರಗತಿಪರ ಕೃಷಿಕರೂ ಆಗಿದ್ದ ಚಂದ್ರರಾಜಯ್ಯ ಮತ್ತು ಸದಾ ಚಟುವಟಿಕೆಯ ಕನಿ ಧರ್ಮಶ್ರದ್ಧೆಯುಳ್ಳ ಮಹಿಳಾಮಣಿ ಕಳಸ ಕಳಸ ಗ್ರಾಮ ಪಂಚಾಯತ್ನಲ್ಲಿ ಸತತವಾಗಿ ಮೂರು ಬಾರಿ ಸದಸ್ಯರಾಗಿ ಆಯ್ಕೆಗೊಂಡು ಜನಾನುರಾಗಿಗಳಾಗಿ ಕೆಲಸ ಮಾಡುತ್ತಿರುವ ಶ್ರೀಮತಿ ಸುವರ್ಣಮ್ಮ.
ಈ ಸುಸಂಸ್ಕೃತ ಮನೆತನದ ದಂಪತಿಗಳ ಪ್ರಥಮ ಪುತ್ರಿ ಸೌಮ್ಯ ಸಮಾಧಾನ ಸ್ವಭಾವದ ಮತ್ತು ಆಳವಾದ ಧರ್ಮಶ್ರದ್ಧೆಯುಳ್ಳ ಜಯಶ್ರೀ ಎಂಬ ವಧುವನ್ನು ಗುರು ಹಿರಿಯರ ಆಶೀರ್ವಾದಗಳೊಂದಿಗೆ ವರಿಸಿದರು. ಈ ವಿವಾಹಕ್ಕೆ ಮಧ್ಯಸ್ಥಿಕೆ ಮಾಡಿ ಸಾಂಗವಾಗಿ ನೆರವೇರುವಂತೆ ಮಾಡಿದವರು ನಡ್ಲುಮನೆ ರಾಜಮತಿಯಮ್ಮ, ಮಕ್ಕಿಮನೆ ರತ್ನವರ್ಮ ಹಾಗೂ ಅಣ್ಣಯ್ಯನವರ ಸಹೋದರಿ ಹಿತಚಿಂತಕಿಯಾದ ಮಳಲ್ಗದ್ದೆ ನಾಗರತ್ನಮ್ಮ. ರತ್ನವರ್ಮ ಜಯಶ್ರೀ ದಂಪತಿಗಳು ಸದಾ ಅನ್ಯೋನ್ಯವಾಗಿ ಸಹಬಾಳ್ವೆ ನಡೆಸುತ್ತಾ ಎಂತಹ ಕಷ್ಟ ಕಾರ್ಪಣ್ಯ ಬಂದರೂ ಧರ್ಮ ಶ್ರದ್ಧೆಯನ್ನು ಬಿಡದೆ ಪರಸ್ಪರವಾಗಿ ಜೀವನದುದ್ದಕ್ಕೂ ಒಬ್ಬರಿಗೊಬ್ಬರು ಬೆಂಬಲವಾಗಿ ನಿಂತು ಜೀವನ ನಡೆಸಿದ್ದಾರೆ. ಈ ದಂಪತಿಗಳ ದಾಂಪತ್ಯದ ಫಲವಾಗಿ ಯಶಸ್ವಿನಿ, ಶಲಾಕಿನಿ ಮತ್ತು ಸಂಕೇತ್ ಎಂಬ ಮಕ್ಕಳನ್ನು ಪಡೆದಿದ್ದಾರೆ. ಅವರಲ್ಲಿಯೂ ಕೂಡ ಧರ್ಮದ ಶ್ರದ್ಧೆಯನ್ನು ರತ್ನವರ್ಮ ಅವರು ಧಾರೆ ಎರೆದಿದ್ದಾರೆ. ಪ್ರಥಮ ಪುತ್ರಿ ಯಶಸ್ವಿನಿ ಅನ್ನು ಸಾಗರದ ಕೊಡವನಹಳ್ಳಿಯ ಶ್ರೀ ವೀರಾಜ್ ಜೈನ್ ಮತ್ತು ಶ್ರೀಮತಿ ಜಯಂತಿ ಅವರ ಪ್ರಥಮ ಪುತ್ರ ದಿನೇಶ್ ಜೈನ್ ಅವರಿಗೆ ವಿವಾಹ ಮಾಡಿಕೊಟ್ಟು ಸಂಯಮ್ ಸಾಮ್ರಾಟ್ ಎಂಬ ಪುತ್ರನಿದ್ದಾನೆ. ದ್ವಿತೀಯ ಪುತ್ರಿ ಶಲಾಕಿನಿಯನ್ನು ಸಾಗರದ ಒಳಗೆರೆಯ ಚಾವಡಿಮನೆಯ ಶ್ರೀ ಲೋಕಪಾಲ್ ಜೈನ್ ಮತ್ತು ಶ್ರೀಮತಿ ವಿದ್ಯಾರತ್ನ ಅವರ ಪ್ರಥಮ ಪುತ್ರ ಅಕ್ಷಯ್ ಕುಮಾರ್ ಅವರಿಗೆ ವಿವಾಹ ಮಾಡಿಕೊಟ್ಟು ವೈಭವ್ ಎಂಬ ಪುತ್ರನಿದ್ದಾನೆ. ಹಾಗೆಯೇ ಪುತ್ರನಾದ ಸಂಕೇತ್ ಕೆ ಆರ್ ಇವರಿಗೆ ಬಂಗಾಡಿಯ ಶ್ರೀ ಜೀವಂದರ್ ಪಡಿವಾಳ್ ಮತ್ತು ಶ್ರೀಮತಿ ರತ್ನಮ್ಮ ಇವರ ದ್ವಿತೀಯ ಪುತ್ರಿ ಸ್ವಾತಿಯನ್ನು ವಿವಾಹ ಮಾಡಿರುತ್ತಾರೆ. ರತ್ನವರ್ಮ ಅವರ ಸಹೋದರಿ ಮತ್ತು ಸಹೋದರರಾದ ಶ್ರೀಮತಿ ನಾಗರತ್ನ ಶ್ರೀ ಎಚ್ ಡಿ ಜ್ವಾಲನಯ್ಯ ಮಳಲ್ಗದ್ದೆ, ಶ್ರೀಮತಿ ಕನಕರತ್ನ ಶ್ರೀ ಧರಣೇಂದ್ರಯ್ಯ ಕಲ್ಲಿನಕೊಡಿಗೆ, ಶ್ರೀಮತಿ ಪಂಪಲಾ ಪಾರ್ಶ್ವನಾಥ ಹದ್ದಿನಮಕ್ಕಿ, ಶ್ರೀಮತಿ ವಿದ್ಯಾರತ್ನ ಶ್ರೀ ಲೋಕಪಾಲ್ ಚಾವಡಿಮನೆ ಒಳಗೆರೆ, ಶ್ರೀ ಪ್ರೇಮಚಂದ್ರ ಶ್ರೀಮತಿ ಅರುಣಾ ಬೆಂಗಳೂರು, ಶ್ರೀಮತಿ ಪದ್ಮಾ ಶ್ರೀ ಮಂಜುನಾಥ್ ತೋಟದ ಮನೆ, ಶ್ರೀ ಸುಗಂಧರಾಜ ಶ್ರೀಮತಿ ದೀಪಿಕಾ ಬೆಂಗಳೂರು ಇವರೆಲ್ಲರೂ ರತ್ನವರ್ಮ ಅವರ ಬದುಕಿನಲ್ಲಿ ಅವಿಭಾಜ್ಯ ಅಂಗವಾಗಿ ಸದಾ ಅನ್ಯೋನ್ಯವಾಗಿ ಪರಸ್ಪರ ಸಹೋದರತ್ವದ ಪ್ರೀತಿಯನ್ನು ತೋರಿಸುತ್ತಿದ್ದಾರೆ. ವಿಶೇಷವಾಗಿ ಹಿರಿಯ ಅಕ್ಕನಾದ ಎಲ್ಲರ ಬಾಯಿಂದ ಪ್ರೀತಿಯಿಂದ ಮಳಲ್ಗದ್ದೆ ಅಕ್ಕಯ್ಯ ಎಂದೇ ಕರೆಸಿಕೊಳ್ಳುವ ನಾಗರತ್ನ ಅವರು ಅಣ್ಣಯ್ಯನಿಗೆ ಗುರುಸ್ಥಾನದಲ್ಲಿ ನಿಂತು ಧರ್ಮದ ಬಗ್ಗೆ ವಿಶೇಷ ತಿಳುವಳಿಕೆ ನೀಡುತ್ತಾರೆ. ಕರ್ಮವಶಾತ್ ಜೀವನದಲ್ಲಿ ಸರ್ವಸ್ವವನ್ನು ಕಳೆದುಕೊಂಡರೂ ತನ್ನ ನಿತ್ಯ ಜೀವನದಲ್ಲಿ ಧರ್ಮ ಶ್ರದ್ಧೆಯನ್ನು, ಧಾರ್ಮಿಕತೆಯನ್ನು ಅಳವಡಿಸಿಕೊಂಡಲ್ಲಿ ಉನ್ನತಿಯ ಸ್ಥಾನವನ್ನು ಏರಬಹುದು ಎಂಬುದಕ್ಕೆ ಜೀವಂತ ನಿದರ್ಶನ ಎ ಜೆ ರತ್ನವರ್ಮ ಕಾಳಿಕೆರೆ ಇವರು. ಕಷ್ಟಕಾಲದಲ್ಲಿಯೂ ಧರ್ಮದ ಚಿಂತನೆಯನ್ನು ಬಿಡದ ರತ್ನವರ್ಮ ಅವರ ಧಾರ್ಮಿಕತೆಗೆ ಮತ್ತೊಂದು ತಿರುವು ನೀಡಿದ್ದು ಮುಡಾರು ಧರ್ಮಪಾಲ ಇಂದ್ರ ಅವರ ಜೈನ ಜಾಪ್ಯ ಮಂತ್ರ ಎಂಬ ಶಾಸ್ತ್ರಗ್ರಂಥ.
ಈ ಗ್ರಂಥದಿಂದ ಪ್ರಭಾವನೆಗೊಂಡ ರತ್ನವರ್ಮ ಅವರು ತಾನು ತನ್ನ ಜೀವನದಲ್ಲಿ ಆರಾಧನೆಗಳನ್ನು ಮಾಡಬೇಕೆಂದು ಮನಸ್ಸು ಹಂಬಲಿಸುತ್ತದೆ. ರತ್ನವರ್ಮ ಅವರ ಸ್ವಂತ ಉದ್ಯಮವಾದ ವರಮಹಾಲಕ್ಷ್ಮಿ ಕಾಫಿ ವರ್ಕ್ಸ್ನಲ್ಲಿ ವ್ಯವಹಾರ ಉತ್ತಮವಾಗಿದ್ದರೂ ಯಾವುದೇ ಆರ್ಥಿಕ ಉನ್ನತಿ ಸಾಧನೆ ಆಗುತ್ತಿರಲಿಲ್ಲ. ಹೀಗೆಯೇ ಸಾಗುತ್ತಿದ್ದ ಅಣ್ಣಯ್ಯನವರ ಜೀವನದಲ್ಲಿ ಮತ್ತೊಂದು ತಿರುವು ನೀಡಿದ್ದು ಬಲಿಗೆಯಲ್ಲಿ ಚಾತುರ್ಮಾಸಗೈದ ಶತಾಯುಷಿ ವಸ್ತ್ರ ಧರಿಸಿದ ದಿಗಂಬರ ಮುನಿಗಳಂತೆ ಕಠೋರ ಆಚರಣೆಯಲ್ಲಿದ್ದ ಪರಮಪೂಜ್ಯ ನೂರ ಐದು ಕುಂದಕುಂದ ಸಾಗರ ಮಹಾರಾಜರು. ಅವರು ಪ್ರೇರಣೆ ನೀಡಿ ಪ್ರತಿ ವರ್ಷವೂ ನಿನ್ನಿಂದ ಈ ಬಲಿಗೆ ಕ್ಷೇತ್ರದಲ್ಲಿ ಒಂದಲ್ಲ ಒಂದು ಆರಾಧನೆಗಳನ್ನು ಮಾಡಬೇಕೆಂದು ಆದೇಶ ನೀಡಿ ಇದನ್ನು ವ್ರತವಾಗಿ ಪಾಲಿಸಬೇಕೆಂದು ತಿಳಿಸುತ್ತಾರೆ. ಹಂತ ಹಂತವಾಗಿ ಬಲಿಗೆ ಕ್ಷೇತ್ರದಲ್ಲಿ ವಿಧ ವಿಧ ಆರಾಧನೆಗಳನ್ನು ನಡೆಸುತ್ತಿದ್ದಂತೆ ತನ್ನ ಉದ್ಯಮದಲ್ಲಿ ಅಣ್ಣಯ್ಯನವರು ಉನ್ನತಿಯ ಸ್ಥಾನವನ್ನು ಏರುತ್ತಾ ಹೋಗುತ್ತಾರೆ. ಬಲಿಗೆ ಕ್ಷೇತ್ರದ ಕಾರುಣಿಕ ಮೂರ್ತಿಯಾಗಿ ಬೆಳಗುತ್ತಿರುವ ಮಹಾಮಾತೆ ಶ್ರೀ ಪದ್ಮಾವತಿ ದೇವಿಯ ಪರಮಭಕ್ತನಾಗಿ ಎಂದೆಂದೂ ತಾಯಿಯ ಸ್ಮರಣೆಯೇ ತನ್ನ ಜೀವನವೆಂದು ನಂಬಿ ತನ್ನ ಜೀವನದಲ್ಲಿ ಹಂತ ಹಂತದಲ್ಲಿಯೂ ಎಲ್ಲ ಕಾರ್ಯಗಳಿಗೂ ತಾಯಿಯ ಪ್ರಸಾದದೊಂದಿಗೆ ಮುಂದಡಿ ಇಡುವ ಪರಿಪಾಠವನ್ನು ಬೆಳೆಸಿಕೊಂಡು ಬಂದವರು ಮತ್ತು ತನ್ನ ಎಲ್ಲ ಪರಿವಾರವನ್ನು ಅದೇ ದಾರಿಯಲ್ಲಿ ನಡೆಯುವಂತೆ ಸದಾ ಪ್ರೇರಣೆ. ಬಲಿಗೆ ಕ್ಷೇತ್ರದಿಂದ ಪ್ರಾರಂಭಗೊಂಡ ಆರಾಧನೆಯಂಥ ಪೂಜಾ ಸೇವೆಗಳು ಹಂತ ಹಂತವಾಗಿ ವಿಸ್ತಾರಗೊಳ್ಳುತ್ತದೆ. ಪ್ರಥಮವಾಗಿ ಚಿಕ್ಕನಕೊಡಿಗೆ ದೇವಗಿರಿ ಕ್ಷೇತ್ರದಲ್ಲಿ ಪ್ರಥಮ ಪಂಚಕಲ್ಯಾಣ ಸುಸಂದರ್ಭದಲ್ಲಿ ಕ್ಷೇತ್ರಾಧಿದೇವತೆ ಶ್ರೀ ಪದ್ಮಾವತಿ ದೇವಿಯ ಮೂರ್ತಿಯನ್ನು ದಾನಗೈದು ಆರಾಧನಾಪೂರ್ವಕವಾಗಿ ಪ್ರತಿಷ್ಠಾಪನೆಗೈದ ಪುಣ್ಯ ರತ್ನವರ್ಮ ಅವರದು. ಅಲ್ಲಿಂದ ಪ್ರತಿ ವರ್ಷ ಬಸದಿಯ ವಾರ್ಷಿಕೋತ್ಸವ ಸಂದರ್ಭದಲ್ಲಿ ಪದ್ಮಾವತಿ ಆರಾಧನಾಯುಕ್ತವಾಗಿ ಪ್ರತಿಷ್ಠಾ ಕಾರ್ಯಕ್ರಮವನ್ನು ಮಾಡುತ್ತಾ ಬಂದಿರುತ್ತಾರೆ. ಕಳಸದ ಚಂದ್ರನಾಥ ಸ್ವಾಮಿ ಸನ್ನಿಧಿಯಲ್ಲಿ ಹಲವಾರು ವರ್ಷಗಳಿಂದ ಮಹಾಮಾತೆ ಜ್ವಾಲಾಮಾಲಿನಿ ಅಮ್ಮನವರ ಆರಾಧನೆ ನಡೆಸುತ್ತಾ ಬಂದಿರುತ್ತಾರೆ. ಅಲ್ಲದೆ ಚಾತುರ್ಮಾಸ ಸುಸಂದರ್ಭದಲ್ಲಿ ಮತ್ತು ಕ್ಷೇತ್ರಕ್ಕೆ ಹತ್ತು ಹಲವಾರು ರೀತಿಯ ಧರ್ಮ ಸೇವೆ ಮಾಡಿ ಕೃತಾರ್ಥರಾಗಿದ್ದಾರೆ. ಹೊರನಾಡಿನ ಶ್ರೀ ಕ್ಷೇತ್ರ ಶಾಂತಿಗಿರಿಯ ಪಂಚಕಲ್ಯಾಣ ಸುಸಂದರ್ಭದಲ್ಲಿ ಆರಾಧನಾ ವಿಧಾನವನ್ನು ಮಾಡಿ ಧನ್ಯರಾಗಿದ್ದಾರೆ. ನಾಡಿನ ಖ್ಯಾತ ಜೈನ ಅತಿಶಯ ಕ್ಷೇತ್ರವಾದ ಸಿಂಹನಗದ್ದೆ ಬಸ್ತಿ ಮಠದಲ್ಲಿ ಪೂಜ್ಯ ಶ್ರೀಗಳ ಆಶೀರ್ವಾದಗಳೊಂದಿಗೆ ಪ್ರತಿ ವರ್ಷವೂ ಶ್ರಾವಣ ಮಾಸದಲ್ಲಿ ಮಹಾಮಾತೆ ಜ್ವಾಲಾಮಾಲಿನಿ ದೇವಿಯ ಆರಾಧನಾಯುಕ್ತ ಉಯ್ಯಾಲ ಸೇವೆ ಮಾಡಿ ಪುಣ್ಯಭಾಗಿಗಳಾಗಿದ್ದಾರೆ. ಅಲ್ಲದೆ ಹೊಂಬುಜ ಕ್ಷೇತ್ರದ ಅನನ್ಯ ಭಕ್ತನಾಗಿ ಹೊಂಬುಜ ಶ್ರೀಗಳ ಪ್ರೀತಿಯ ಶಿಷ್ಯರಾಗಿ ಮಹಾಮಾತೆ ಪರುಷಮೂರ್ತಿ ಪದ್ಮಾವತಿ ಅಮ್ಮನವರ ಅನನ್ಯ ಭಕ್ತನಾಗಿ ಅತಿಶಯ ಕ್ಷೇತ್ರದ ಬಗ್ಗೆ ವಿಶೇಷ ಶ್ರದ್ಧೆಯಿಂದ ಹಲವಾರು ಕಾರ್ಯಕ್ರಮಗಳಲ್ಲಿ ಸೇವೆಗೈದಿರುತ್ತಾರೆ. ಅಲ್ಲದೆ ನಾಡಿನಾದ್ಯಂತ ನಡೆದ ಹತ್ತು ಹಲವಾರು ಪಂಚಕಲ್ಯಾಣಗಳಲ್ಲಿ ತನ್ನಿಂದಾದ ವಿಶೇಷ ಸೇವೆ ಪೂಜೆಯನ್ನು ಗೈದು ಪುಣ್ಯಾರ್ಜನೆ ಗೈದಿದ್ದಾರೆ.
ಇದಷ್ಟೇ ಅಲ್ಲದೆ ಶ್ರಾವಕನ ನಿತ್ಯ ಕರ್ತವ್ಯವಾದ ಜಿನಪೂಜೆಗೈಯಲು ತನ್ನ ಮನೆಯಲ್ಲಿಯೇ ವಿಶಾಲವಾದ ಗೃಹ ಚೈತ್ಯಾಲಯವನ್ನು ನಿರ್ಮಿಸಿಕೊಂಡು ನಿತ್ಯ ಪೂಜೆ ಮತ್ತು ವಿಶೇಷವಾಗಿ ಒಂಬತ್ತು ದಿನಗಳ ಕಾಲ ನವರಾತ್ರಿ ಪೂಜೆಯನ್ನು ಹಾಗೂ ಲಕ್ಷಾವಳಿ ನೋಂಪಿಯನ್ನು ಕೂಡ ತನ್ನ ಗೃಹ ಚೈತ್ಯಾಲಯದಲ್ಲೇ ಮಾಡಿ ಪುಣ್ಯ ಗಳಿಸಿದ್ದಾರೆ. ಜೈನ ಧಾರ್ಮಿಕ ಕ್ಷೇತ್ರಕ್ಕೆ ಇವರ ಕೊಡುಗೆ ಅಪಾರವಾದದ್ದು. ಮಲೆನಾಡಿನಲ್ಲಿಯೇ ಪ್ರಪ್ರಥಮ ಬಾರಿಗೆ ಸಂಗೀತ ಪೂಜಾಷ್ಟಕ ಪೂಜೆ ಮತ್ತು ಉಯ್ಯಾಲೆ ಸೇವೆಯನ್ನು ಪ್ರಾರಂಭಿಸಿದವರು ರತ್ನವರ್ಮ ಅವರು. ಅತಿ ವಿರಳವಾಗಿ ಮಾಡುವ ಮತ್ತು ಮಹಾಮಂಡಲೇಶ್ವರರು ಮಾಡುವಂತಹ ಒಂಬತ್ತು ದಿನಗಳ ಕಾಲದ ಕಲ್ಪದ್ರುಮ ಮಹಾಮಂಡಲ ವಿಧಾನವನ್ನು ತನ್ನ ಸ್ವಂತ ಖರ್ಚಿನಲ್ಲಿ ಮಾಡಿರುತ್ತಾರೆ.
ರತ್ನವರ್ಮ ಅವರಿಗೆ ಆಚಾರ್ಯ ನಿಜಾನಂದ ಸಾಗರ ಮುನಿ ಮಹಾರಾಜರು ಆಧುನಿಕ ಚಕ್ರೇಶ ಎಂದು ಬಿರುದು ನೀಡಿ ಗೌರವಿಸಿ ಆಶೀರ್ವದಿಸಿದ್ದಾರೆ. ಹಾಗೆಯೇ ಬಾಲಾಚಾರ್ಯ ಪಾವನಕೀರ್ತಿ ಮುನಿ ಮಹಾರಾಜರು ಶ್ರಾವಕರತ್ನ ಎಂಬ ಬಿರುದಿನೊಂದಿಗೆ ಗೌರವಿಸಿ ಆಶೀರ್ವದಿಸಿದ್ದಾರೆ.
ಹಾಗೆಯೇ ಹತ್ತು ಹಲವಾರು ಕಡೆ ಹೊಂಬುಜ ಶ್ರೀಗಳ ಆಶೀರ್ವಾದದೊಂದಿಗೆ ಸಮೋಶರಣವನ್ನು ರಚಿಸಿರುತ್ತಾರೆ.
ರತ್ನವರ್ಮ ಅವರ ಮುತ್ತಜ್ಜ ಸಾಹುಕಾರ ಜಿನ್ನಪ್ಪಯ್ಯ ಅತ್ತಿಗೆರೆ ಇವರು ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಜೀರ್ಣೋದ್ಧಾರಗೊಳಿಸಿದ್ದ ಹೊರನಾಡು ಹೊಸದೇವರ ಚಾವಡಿ ರಾಜದೈವಸ್ಥಾನವನ್ನು ಊರಿನವರ ಸಹಕಾರದೊಂದಿಗೆ ಕೇವಲ ಆರು ತಿಂಗಳಿನಲ್ಲಿ ಸಂಪೂರ್ಣ ಶಿಲಾಮಯ ಆಲಯವನ್ನು ನಿರ್ಮಿಸಿ ಊರಿನವರಿಂದ ಧರ್ಮಕಾರ್ಯ ಧುರೀಣ ಎಂದು ಬಿರುದು ಪಡೆದಿದ್ದಾರೆ.
ನನ್ನ ತಂದೆಯ ಎಲ್ಲ ಧರ್ಮ ಕಾರ್ಯಗಳ ಹಿಂದೆ ದಿವ್ಯ ದಿಗ್ದರ್ಶಿನಿಯಾಗಿ ನಿಂತದ್ದು ಬಲಿಗೆಪುರದ ಮಹಾಮಾತೆ ಪದ್ಮಾವತಿ ಅಮ್ಮನವರು. ಹೆಜ್ಜೆ ಹೆಜ್ಜೆಯಲ್ಲೂ ಬೆಂಗಾವಲಾಗಿ ನಿಂತು ಸಲಹಿ ಅಭಿವೃದ್ಧಿಯತ್ತ ಕೊಂಡೊಯ್ಸಿದ್ದು ಈ ತಾಯಿ ಪದ್ಮಾವತಿ ತಾಯಿ. ಈ ವಿಡಿಯೋ ಮಾಡಿರುವ ಮೂಲ ಉದ್ದೇಶ ಪ್ರಾಚೀನ ಹಾಗೂ ಪದ್ಮಾವತಿ ದೇವಿಯ ಅತಿಶಯ ಕ್ಷೇತ್ರವಾದ ಸುವರ್ಣಭದ್ರ ಮಹಿಮಾಗಿರಿ ಕ್ಷೇತ್ರದ ಕಾರ್ಣಿಕತೆ ಹಾಗೂ ಈ ಮಹಾಮಾತೆ ಪದ್ಮಾವತಿ ಅಮ್ಮನವರು ನಂಬಿದವರನ್ನು ಎಂದೂ ಕೈ ಬಿಡುವುದಿಲ್ಲ ಎಂದು ಸಾರುವುದು. ಅದಕ್ಕೆ ನೈಜ ಉದಾಹರಣೆ ನನ್ನ ತಂದೆಯವರಾದ ರತ್ನವರ್ಮ ಏಜೆ. ನಮ್ಮ ಇಡೀ ಕುಟುಂಬವೇ ಈ ಕ್ಷೇತ್ರದ ಅನನ್ಯ ಭಕ್ತರಾಗಿದ್ದಾರೆ. ಈಗ ಪರಮಪೂಜ್ಯ ಸ್ವಾಮೀಜಿ ಅವರಿಂದ ಆಶೀರ್ವಚನ.
ಕಳಸ ನಗರದ ಶ್ರೀಮಾನ್ ಶ್ರಾವಕರತ್ನ ರತ್ನವರ್ಮ ಅವರ ಷಷ್ಠಿ ಪೂರ್ತಿ ನಿಮಿತ್ತವಾಗಿ ಮಕ್ಕಳು ಮತ್ತು ಬಂಧುವರ್ಗದವರೆಲ್ಲ ಸೇರಿ ಅವರಿಗೊಂದು ಅನುಗ್ರಹಪೂರ್ವಕವಾಗಿ ಆಶೀರ್ವಾದ ಕಾರ್ಯಕ್ರಮವನ್ನು ಮಲ್ಲಿಗೆ ಬಸದಿ ಸನ್ನಿಧಾನದಲ್ಲಿ ಆಯೋಜಿಸಿದ್ದಾರೆ. ಶ್ರೀ ರತ್ನವರ್ಮ ಅವರು ಪ್ರಚಲಿತವಾಗಿ ಅಣ್ಣಯ್ಯ ಅಂತ ಹೇಳಿ ಏನು ಹೆಸರುವಾಸಿಯಾಗಿದ್ದಾರೆ. ಕಳೆದ ಅನೇಕ ವರ್ಷಗಳಿಂದ ಕಳಸ ಮತ್ತು ಸುತ್ತಮುತ್ತಲು ನಡೆಯುವಂಥ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ವಿಶೇಷವಾದಂಥ ಆಸಕ್ತಿ ವಹಿಸಿ ತನು ಮನ ಧನಗಳ ಜೊತೆಗೆ ಎಲ್ಲ ರೀತಿಯ ಸಹಕಾರವನ್ನು ಕೊಟ್ಟು ಪ್ರಭಾವನೆಯಲ್ಲಿ ಭಾಗವಹಿಸ್ತಿದ್ದಾರೆ. ಕೆಲವು ವರ್ಷಗಳ ಹಿಂದೆ ಅವರೇ ಸ್ವತಃ ನಿಯೋಜನೆ ಮಾಡಿ ಸಂಯೋಜನೆ ಮಾಡಿ ಕಲ್ಪದ್ರುಮ ಆರಾಧನೆಯನ್ನು ಮಾಡಿದ ಸಂದರ್ಭದಲ್ಲಿ ಸಮವಸನವನ್ನು ರಚನೆ ಮಾಡಿದರು. ಆ ಸಮವಸ್ತ್ರವನ್ನು ಇಟ್ಕೊಂಡು ಯಾವ ಯಾವ ಊರು ಅಲ್ಲಿ ಪಂಚಕಲ್ಯಾಣ ಆಗುತ್ತೆ ಅಥವಾ ಆರಾಧನೆ ಮಾಡ್ತಾರೆ, ಅಲ್ಲಿ ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ ಎನ್ನುವಂಥ ಸದುದ್ದೇಶದಿಂದ ಎಲ್ಲ ಕಡೆ ಅವರು ಉಚಿತವಾಗಿ ತೆಗೆದುಕೊಂಡು ಹೋಗಿ ಸಮವಸ್ತ್ರ ರಚನೆ ಮಾಡಿಸಿ ಅಲ್ಲಿಯ ಜನರಲ್ಲಿ ಧಾರ್ಮಿಕ ಜಾಗೃತಿ ಮೂಡಿಸಲಿಕ್ಕೆ ಕಾರಣಕರ್ತರಾಗಿದ್ದರು. ಹಾಗೆ ಅನೇಕ ಕಡೆ ಉಯ್ಯಾಲೆ ಸೇವೆಯನ್ನು ಮಾಡಿ ಮಹಾತಾಯಿಯ ಒಂದು ಸೇವೆಯನ್ನು, ಅನುಗ್ರಹವನ್ನು ಪ್ರಾಪ್ತಿ ಮಾಡಿಕೊಳ್ಳಿಕ್ಕೂ ಸಹ ಪ್ರಯತ್ನಿಸ್ತಾ ಇದ್ದರು. ಹಾಗೆ ತಮ್ಮ ತಮ್ಮ ಮಕ್ಕಳು ಮತ್ತು ಎಲ್ಲ ಪರಿವಾರದವರನ್ನು ಧಾರ್ಮಿಕ ಒಂದು ವಾತಾವರಣದಲ್ಲಿ ಇಟ್ಕೊಂಡು ಪ್ರತಿನಿತ್ಯ ದೇವಶಾಸ್ತ್ರ ಗುರುಗಳ ಪೂಜೆಯಲ್ಲಿ ಆಸಕ್ತಿ ಇಟ್ಕೊಂಡಿದ್ದಾರೆ. ಮನೆಯಲ್ಲೂ ಸಹ ಸುಂದರವಾದಂಥ ಚೈತ್ಯಾಲಯವನ್ನು ನಿರ್ಮಾಣ ಮಾಡಿಕೊಂಡು ಬಂದು ಮತ್ತು ಪರಿವಾರದವರೆಲ್ಲ ಸೇರಿ ಯಾವಾಗಲೂ ದೇವಪೂಜೆ ಇತ್ಯಾದಿಗಳನ್ನು ಅಲ್ಲೇ ಮಾಡುವಂಥ ಅಭ್ಯಾಸವನ್ನು ಇಟ್ಕೊಂಡಿದ್ದಾರೆ. ಅವರ ಮಕ್ಕಳು ಅವರೂ ಸಹ ಅದೇ ಸಂಸ್ಕಾರವನ್ನು ಇಟ್ಕೊಂಡು ಎಲ್ಲ ರೀತಿಯಾದಂಥ ತಂದೆಯವರ ತಾಯಿಯವರ ಒಂದು ಧಾರ್ಮಿಕ ಚಟುವಟಿಕೆಗಳಲ್ಲೂ ಸಹ ಅವರೂ ಸಹ ಜೊತೆಗಿದ್ದು ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಇವಾಗ ಅವರ ಒಂದು ಜೀವಿತದ ಅರವತ್ತು ವರ್ಷ ಪೂರ್ಣವಾಗುತ್ತಿದ್ದಂಥ ಸಂದರ್ಭದಲ್ಲಿ ಸಾಂಕೇತಿಕವಾಗಿ ಒಂದು ಕಾರ್ಯಕ್ರಮವನ್ನು ಸಂಯೋಜನೆ ಮಾಡಿದ್ದಾರೆ. ಮನುಷ್ಯನ ಜೀವನದಲ್ಲಿ ಅರವತ್ತು ವರ್ಷ ಅಂತ ಹೇಳಿದ್ರೆ ಒಂದು ದೊಡ್ಡ ವಿಶೇಷವಾದಂಥ ಸಂದರ್ಭ. ನೂರ ಇಪ್ಪತ್ತು ವರ್ಷದ ಒಂದು ಮನುಷ್ಯನಿಗೆ ಪೂರ್ಣ ಆಯುಷ್ಯ ಅಂತ ಹೇಳ್ತಾರೆ. ಅದರಲ್ಲಿ ಅರ್ಧ ಸಂವತ್ಸರ ಅಂತ ಹೇಳಿದ್ರೆ ಅರವತ್ತು ವರ್ಷಗಳು ಕಾಲ ಕಳೆದಾಗ ಆ ಒಂದು ಸಂದರ್ಭದಲ್ಲಿ ಮನುಷ್ಯನ ಏರಿಳಿತಗಳು, ಪ್ರಗತಿ ಎಲ್ಲವೂ ಸಹ ಆ ಅರವತ್ತು ವರ್ಷದಲ್ಲಿ ಅವನಿಗೆ ಗೊತ್ತಾಗಿರುತ್ತೆ. ಅನೇಕ ರೀತಿಯ ಅನುಭವಗಳು ಆ ವಯಸ್ಸಿನಲ್ಲಿ ಬಂದಿರೋದ್ರಿಂದ ಪ್ರಬುದ್ಧತೆ ಇರುತ್ತೆ. ಆ ನಿಮಿತ್ತವಾಗಿ ಆತನ ಒಂದು ಜೀವನದ ಎಲ್ಲ ಅನುಭವಗಳನ್ನು ನೆನಪು ಇಟ್ಕೊಂಡು ಈ ಒಂದು ಕಾರ್ಯಕ್ರಮವನ್ನು ಸಾಮಾನ್ಯವಾಗಿ ಗೃಹಸ್ಥರು ಮಾಡ್ತಾರೆ. ಅರವತ್ತು ವರ್ಷದ ಜೀವನ ಅಂತ ಹೇಳಿದ್ರೆ ಅದರಲ್ಲಿ ಸಾಕಷ್ಟು ಏಳುಬೀಳುಗಳಿರ್ತವೆ, ಸಾಕಷ್ಟು ಯಶಸ್ಸಿರುತ್ತೆ. ಎಲ್ಲ ರೀತಿಯಾದಂಥ ಜೀವನದ ಅಂಶಗಳು ಆ ಅರವತ್ತು ವರ್ಷದಲ್ಲಿ ಸೇರಿರುತ್ತೆ. ಎಲ್ಲ ಜವಾಬ್ದಾರಿಗಳು, ಕರ್ತವ್ಯಗಳನ್ನು ಮಾಡಿ ಮುಗಿಸಿರುವಂಥ ಒಂದು ವಯಸ್ಸಾಗಿರುತ್ತೆ. ಎಲ್ಲದಕ್ಕಿಂತ ಮನು ಮನುಷ್ಯನಿಗೆ ಧಾರ್ಮಿಕವಾಗಿ ಮತ್ತು ಸಂಸ್ಕಾರವಂತನಾಗಿ ಸಮಾಜದಲ್ಲಿ ಒಳ್ಳೆಯ ಹೆಸರು, ಒಳ್ಳೆಯ ಕೀರ್ತಿ ಮತ್ತು ಒಳ್ಳೆಯ ವ್ಯವಹಾರಗಳನ್ನು ಇಟ್ಕೊಂಡಾಗ ಆ ಇನ್ನಷ್ಟು ಅಷ್ಟು ವರ್ಷ ಕಳೆದಿದ್ದಕ್ಕೂ ಸಾರ್ಥಕತೆ ಉಂಟಾಗುತ್ತೆ. ಆ ನಿಟ್ಟಿನಲ್ಲಿ ನಮ್ಮ ಅಣ್ಣಯ್ಯನವರು ವಿಶೇಷವಾದಂಥ ಸಮಾಜದಲ್ಲಿ ಗೌರವ ಸ್ಥಾನವನ್ನು ಹೊಂದಿದ್ದಾರೆ. ಎಲ್ಲ ಕಡೆ ಮಲೆನಾಡಿನ ಎಲ್ಲ ಊರುಗಳಲ್ಲೂ ಸಹ ಇವತ್ತಿಗೂ ಸಹ ಅವರನ್ನು ವಿಶೇಷವಾಗಿ ಗೌರವಿಸುವುದು ಮತ್ತು ಎಲ್ಲ ಮಠಾಧಿಪತಿಗಳು ಸಹ ಆ ಕ್ಷೇತ್ರಗಳಲ್ಲಿ ಅವ್ರನ್ನ ಕರೆಸಿ ಏನಾದರೂ ಒಂದು ಸೇವೆಗೆ ಅವಕಾಶ ಮಾಡಿಕೊಡುವಂಥದ್ದು, ಯಾವುದೇ ಒಂದು ಕಾರ್ಯಕ್ರಮದಲ್ಲಿದ್ದರೂ ಅವರು ಭಾಗವಹಿಸಲಿಕ್ಕೆ ಪ್ರೇರಣೆ ಕೊಡುವಂಥದ್ದು ಸಹಜವಾಗಿರುವಂಥದ್ದು. ನಮ್ಮ ಶ್ರೀ ಕ್ಷೇತ್ರ ಶ್ರವಣ ಒಂಬುಚದಲ್ಲೂ ಸಹ ಎರಡು ಮೂರು ವರ್ಷ ನಿರಂತರವಾಗಿ ಆರಾಧನೆ ಪೂಜೆಗಳು ನಡೆದಾಗ ಆ ಪ್ರತಿ ವರ್ಷ ಸಮವಸ್ತ್ರ ರಚನೆಯನ್ನು ಅವರೇ ತಂದು ಮಾಡ್ತಿದ್ರು. ಅನೇಕ ಕಡೆ ನಾವು ಪಂಚಕಲ್ಯಾಣ ಮಾಡಿಸಿದಾಗ ಅಲ್ಲೂ ಸಹ ಸಮವಸರಣದ ರಚನೆಯನ್ನು ಮಾಡಿಸಿ ಅಲ್ಲಿಯ ಜನರಿಗೆ ಅವರು ಪ್ರೇರಣೆಯನ್ನು ಕೊಟ್ಟಿದ್ದಾರೆ. ಈ ರೀತಿಯಾಗಿ ಅವರ ಒಂದು ಆತ್ಮೀಯತೆ ಮತ್ತು ಸ್ನೇಹ ವಾತ್ಸಲ್ಯ ನಮಗೆ ಯಾವಾಗಲೂ ಬೇಕಾಗಿರುವಂಥದ್ದು. ಆ ನಿಟ್ಟಿನಲ್ಲಿ ಭಗವಂತನಲ್ಲಿ ವಿಶೇಷವಾಗಿ ಪ್ರಾರ್ಥಿಸ್ತೀವಿ, ಅವರಿಗೆ ಒಳ್ಳೆಯ ಆಯುಷ್ಯ ಮತ್ತು ಆರೋಗ್ಯವನ್ನು ಕೊಟ್ಟು ಧರ್ಮ ಕಾರ್ಯದಲ್ಲಿ ಯಾವಾಗಲೂ ಆಸಕ್ತರಾಗಿದ್ದುಕೊಂಡು ಶ್ರಾವಕೋಚಿತವಾದಂಥ ಎಲ್ಲ ಕರ್ತವ್ಯಗಳನ್ನು ಅವರು ನಿಭಾಯಿಸ್ತಾ ಅವರ ಜೀವನ ಉತ್ತರೋತ್ತರವಾಗಿ ಯಶಸ್ಸನ್ನು ಗಳಿಸಲಿ, ಧಾರ್ಮಿಕವಾದಂಥ ಜೀವನದಲ್ಲಿ ಅವ್ರಿಗೆ ಯಶೋ ಸಿಗಲಿ ಅಂತೇಳಿ ಭಗವಾನ್ ಶ್ರೀ ಪಾರ್ಶ್ವನಾಥ ಸ್ವಾಮಿ ಮಹಾ.
ಓಂ ನಮಃ. ಓಂ ನಮಃ ಸಿದ್ಧೇಭ್ಯಃ ನಮೋ ಜಿಣಾಣಂ. ಧರ್ಮಬಂಧುಗಳೇ, ಮನುಷ್ಯನ ಜೀವನದಲ್ಲಿ ಪ್ರತಿಯೊಂದು ಜೀವಿಯು ಜನ್ಮ ಪಡೀತದೆ. ಎಂಬತ್ನಾಲ್ಕು ಲಕ್ಷ ಯೋನಿಗಳಲ್ಲಿ ನಮ್ಮ ಈ ಜೀವ ಪರಿಭ್ರಮಣೆ ಮಾಡ್ತಾ ಬರ್ತದೆ. ಆದರೆ ನಮ್ಮ ಈ ಜೀವ ಕೆಲವೊಂದು ಸಮಯ ಮತ್ತು ಸಂದರ್ಭಗಳಲ್ಲಿ ಉತ್ತಮ ಸಂಸ್ಕಾರಗಳನ್ನು ಪಡೆದು ಉತ್ತಮ ಜಾತಿಯಲ್ಲಿ ಉತ್ತಮ ಕುಲದಲ್ಲಿ ಜನ್ಮ ಪಡೀತಾ ಕರ್ಮಕ್ಷಯ ಮಾಡಿಕೊಳ್ಳುವಂತಹ ಒಂದಷ್ಟು ಕ್ರಿಯೆ ನಮ್ಮ ಪೂರ್ವಾಚಾರ್ಯರು ಶಾಸ್ತ್ರಾನುಸಾರವಾಗಿ ಹೇಳಿಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತಿನ ವಿಶೇಷ ಏನಪ್ಪ ಅಂತಂದರೆ, ಕಳಸ ಸೀಮೆಯಲ್ಲಿ ಉತ್ತಮ ಶ್ರಾವಕನಾಗಿ ರತ್ನವರ್ಮ ಜೈನ್ ಎನ್ನುವ ಒಬ್ಬ ಉತ್ತಮ ಶ್ರಾವಕರು ಅಣ್ಣಯ್ಯ ಅನ್ನುವ ಒಂದು ಜನರ ಪ್ರೀತಿಯಿಂದ ಅಣ್ಣಯ್ಯ ಅಂತ ಕರೀತಾ ಧರ್ಮ ಪ್ರಭಾವನೆಯನ್ನು ಮಾಡ್ತಾ ಉತ್ತಮ ಶ್ರಾವಕನಾಗಿ, ಮನೆಗೆ ಉತ್ತಮ ಯಜಮಾನನಾಗಿ, ಮಕ್ಕಳಿಗೆ ಉತ್ತಮ ತಂದೆಯಾಗಿ ತಮ್ಮನ್ನು ತಾವು ಸಮರ್ಪಣೆ ಮಾಡಿಕೊಂಡಿದ್ದಾರೆ. ಆ ನಿಟ್ಟಿನಲ್ಲಿ ನರಸಿಂಹರಾಜಪುರ ಕ್ಷೇತ್ರಕ್ಕೆ ತಾಯಿ ಜ್ವಾಲಾಮಾಲಿನಿ ದೇವಿಯ ಸನ್ನಿಧಾನದಲ್ಲಿ ವರ್ಷಂಪ್ರತಿ ಶ್ರಾವಣ ಮಾಸದ ಪಲ್ಲಕ್ಕಿ ಸೇವೆಯಲ್ಲಿ ತಮ್ಮನ್ನು ತೊಡಗಿಸಿಕೊಳ್ತಾ ಹೀಗೆ ಹತ್ತು ಹಲವಾರು ಸೇವೆಗಳನ್ನು ಧಾರ್ಮಿಕ ಕ್ಷೇತ್ರದಲ್ಲಿ ತಮ್ಮ ಸೇವೆ ಮುಡುಪಾಗಿಟ್ಟಿದ್ದಾರೆ. ಆ ಪ್ರಕಾರ ಬಲಿಗೆ ಬಸದಿಗೆ ತಮ್ಮದೇ ಆದ ಕೊಡುಗೆಯನ್ನು ಕೊಟ್ಟು ಸಮಾಜ ಸೇವೆಯನ್ನು ಮಾಡಿದ್ದಾರೆ. ಇನ್ನು ಸಮವಶರಣದ ಸೇವೆ ಅಂತ ಬಂದಾಗ ನಮ್ಮ ರತ್ನವರ್ಮ ಜೈನ್ ಅವರು ತಮ್ಮ ಪರಿವಾರದ ಸಮೇತ ಬಂಧು ಮಿತ್ರರನ್ನು ಒಡಗೂಡಿಸಿಕೊಂಡು ಎಲ್ಲಿ ಪಂಚಕಲ್ಯಾಣಗಳಾಗ್ತದೆ ಅವರಿಗೆ ಅವಕಾಶ ಸಿಕ್ಕಿದಲ್ಲಿ ಸಮವಶರಣದ ಸೇವೆಯನ್ನು ಮಾಡ್ತಾರೆ. ಹೀಗೆ ಸಮಾಜದ ಸೇವೆಗೆ ತಮ್ಮನ್ನು ಮುಡುಪಾಗಿಟ್ಟುಕೊಂಡು ಒಬ್ಬ ಉತ್ತಮ ಮಾರ್ಗದರ್ಶಕನಾಗಿ ತನ್ನ ಮಕ್ಕಳಿಗೆ ಮತ್ತು ಬಂಧು ಮಿತ್ರರಿಗೆ ಅವರು ತಮ್ಮನ್ನು ಸಮರ್ಪಣೆ ಮಾಡಿಕೊಂಡಿದ್ದಾರೆ. ನಾವಾಗಲೇ ಹೇಳಿದ ಹಾಗೆ ಈ ಜೀವ ಎಂಬತ್ನಾಲ್ಕು ಲಕ್ಷ ಯೋನಿಗಳಲ್ಲಿ ಪರಿಭ್ರಮಣೆ ಮಾಡ್ತಾ ಬರ್ತದೆ. ಈಗ ನಮಗೆ ಸಿಕ್ಕಿರುವ ಒಂದು ಉತ್ತಮ ಸಮಯವನ್ನು ಆ ಕರ್ಮಕ್ಷಯ ಮಾಡಿಕೊಳ್ಳಿಕ್ಕೆ ಉಪಯೋಗ ಮಾಡಿಕೊಳ್ತಾ ಇದ್ದೀರಿ. ಹಾಗೆ ಇವತ್ತು ನಿಮ್ಮ ಜನ್ಮದಿನ, ಆ ಜನ್ಮದಿನಕ್ಕೆ ನಿಮ್ಮ ಪರಿವಾರದಿಂದ ಎಲ್ಲ ಸುಖ ಶಾಂತಿಗಳು ಮತ್ತು ಭಗವಂತನ ಕೃಪೆ, ಜಗನ್ಮಾತೆ ಅನುಗ್ರಹ ನಿಮಗೆ ಮತ್ತು ನಿಮ್ಮ ಪರಿವಾರಕ್ಕೆ ಸದಾ ಇರಲಿ. ಹಾಗೂ ನಿಮ್ಮ ಈ ಉತ್ತಮ ಕಾರ್ಯಗಳನ್ನು ಮುನ್ನಡೆಸ್ತಾ ಮತ್ತಷ್ಟು ಮಗದಷ್ಟು ಧಾರ್ಮಿಕ ಸೇವೆಗಳು ನಿಮ್ಮಿಂದಾಗಲಿ. ಈಗ ನಿಮ್ಮ ಈ ಕುಲದಲ್ಲಿ, ಈ ಜೈನ ಕುಲದಲ್ಲಿ ಜನ್ಮ ಪಡೆದ ನೀವೇ ಶ್ರೇಷ್ಠರಾಗಿರ್ತೀರಿ. ಯಾಕೆ ಅಂತಂದರೆ ಆ ಕರ್ಮಗಳನ್ನು ಕ್ಷಯ ಮಾಡಲಿಕ್ಕೆ ಒಂದಷ್ಟು ದಾರಿಗಳನ್ನು ನೀವು ಕಂಡುಕೊಂಡಿದ್ದೀರಿ. ನಾವು ಕಳೆದ ಬಾರಿ ನಿಮ್ಮ ಗೃಹದಲ್ಲಿ ಆಹಾರವನ್ನು ಮುಗಿಸಿ ನಿಮ್ಮ ಮನೆಯ ಮೇಲೆ ಇರ್ತಕ್ಕಂತಹ ಜಿನಮಂದಿರದಲ್ಲಿ ಕೆಲವು ಕಾಲ ಕಳೀಲಿಕ್ಕೆ ಅವಕಾಶ ಸಿಕ್ಕರೂ ಅಂತಹ ಒಂದು ಉತ್ತಮ ಪರಿಸರವನ್ನು ನಿಮ್ಮ ಮನೆಯಲ್ಲಿಯೇ ನಿರ್ಮಾಣ ಮಾಡಿಕೊಂಡಿದ್ದೀರಿ. ಆ ಜಿನೇಂದ್ರ ಭಗವಂತನ ಜಿನಮಂದಿರವನ್ನಾಗಲಿ ಮತ್ತು ಅಲ್ಲಿ ನಡೆಯುವ ನಿತ್ಯ ಪೂಜಾ ಕೈಂಕರ್ಯಗಳನ್ನಾಗಲಿ ಇವೆಲ್ಲವನ್ನ ನೋಡಿದರೆ ಇದಲ್ಲವೇ ಉತ್ತಮ ಶ್ರಾವಕನ ಕರ್ತವ್ಯ. ಹಾಗೆ ಶಾಸ್ತ್ರದಲ್ಲಿ ಹೇಳಿದ ರೀತಿಯಲ್ಲಿ ದೇವಪೂಜಾ, ಗುರುಪಾಸ್ತಿ, ಸ್ವಾಧ್ಯಾಯ, ಸಂಯಮ, ತಪ, ತ್ಯಾಗ, ದಾನ ಅಂತ ಹೇಳಿ ಏನು ಶ್ರಾವಕರ ಆರು ಕ್ರಿಯೆಗಳನ್ನು ಹೇಳಿದರೆ ಆ ಕ್ರಿಯೆಯಲ್ಲಿ ಕೂಡ ನಿಮ್ಮ ಯೋಗದಾನ ಬಹಳ ಪ್ರಾಮುಖ್ಯತೆಯನ್ನು ಪಡೆದಿದೆ. ಹಾಗೆ ನೀವು ದೇವಪೂಜೆ ಮಾಡ್ತೀರಿ, ಗುರುಗಳು ಬಂದರೆ ಗುರುಗಳ ಸೇವೆಯನ್ನು ಮಾಡ್ತೀರಿ, ಸ್ವಾಧ್ಯಾಯ ಮಾಡ್ತೀರಿ, ಧರ್ಮ ಪ್ರಭಾವನೆ ಮಾಡ್ತೀರಿ, ದಾನ ಮಾಡ್ತೀರಿ. ಇನ್ನಷ್ಟು ಸೇವೆಗಳು ನಿಮ್ಮಿಂದ ಆಗಲಿ ಅಂತ ಆಶೀರ್ವದಿಸ್ತಾ ಜಗನ್ಮಾತೆ ತಾಯಿ ಜ್ವಾಲಾಮಾಲಿನಿ ಅಮ್ಮನವರು ನಿಮಗೆ ಸಂಪೂರ್ಣ ಆಯುಷ್ಯವನ್ನು ನೀಡಲಿ, ನಿಮ್ಮ ಪರಿವಾರಕ್ಕೆ ಸುಖ, ಶಾಂತಿ, ಸಮೃದ್ಧಿ, ಐಶ್ವರ್ಯವನ್ನು ಕೊಟ್ಟು ಕರುಣಿಸಲಿ ತಾಯಿ ಜ್ವಾಲಾಮಾಲಿನಿಯಲ್ಲಿ ಪ್ರಾರ್ಥಿಸಿ ಆಶೀರ್ವದಿಸ್ತೇವೆ. ಸದ್ಧರ್ಮ ವೃದ್ಧಿರಸ್ತು. ವರ್ಧತಾಂ ಜಿನಶಾಸನ.